ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸೊ ಬುಧವಾರದ ಈ ದಿನ ಪಂಚಾಂಗ ತಿಥಿ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ನಾವು ನಕ್ಷತ್ರ ಭವಿಷ್ಯವನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ನಕ್ಷತ್ರಗಳು ಪ್ರತಿಯೊಂದು ರಾಶಿಯಲ್ಲೂ ಕೂಡ ಮೂರ್ ಮೂರು ನಕ್ಷತ್ರಗಳು ಬರುವಂಥದ್ದು. ಸೊ ನಕ್ಷತ್ರಗಳ ವಿಶೇಷತೆ ಆಯಾ ರಾಶಿಗೆ ಸಂಬಂಧಪಟ್ಟಂತೆ ಆಯಾ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳ ವಿಶೇಷತೆಗಳೇನು, ವಿಶೇಷ ಗುಣಗಳೇನು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವ ರೀತಿಯಾದಂಥ ರಾಜಯೋಗ ಇರುತ್ತೆ, ಯಾವ ನಕ್ಷತ್ರದವರಿಗೆ ತುಂಬಾ ರಾಜಯೋಗ ಹೆಚ್ಚಾಗಿರುವಂಥದ್ದು. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪ್ರಿಯಂಗು ಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಗುರುಜಿಗಳನ್ನ ಸ್ವಾಗತಿಸಿದ್ವಿ. ಯಥಾ ಪ್ರಕಾರ ನೀವು ಕೂಡ ನಮಗೆ ವಾಟ್ಸಪ್ನಲ್ಲಿ ನಿಮ್ಮ ಸಮಸ್ಯೆ ಏನೇ ಇದ್ರೂ ಸಹ ಪ್ರಶ್ನೆಯನ್ನ ಕಳುಹಿಸಬಹುದು. ಅದಕ್ಕೆ ಗುರೂಜಿಗಳು ಉತ್ತರವನ್ನ ನೀಡ್ತಾರೆ. ಮೊದಲನೇದಾಗಿ ನಾವು ಇವಾಗ ನಕ್ಷತ್ರ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಹೋಗೋಣ. ಗುರುಜಿ, ಆ ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಮೇಷರಾಶಿಯವರ ವಿಶೇಷತೆಗಳೇನು ಅಂತ ಹೇಳಿ ತಿಳಿಸ್ಕೊಡಿ. ಹಾಗೆ ಯಾವೆಲ್ಲ ನಕ್ಷತ್ರಗಳು ಮೇಷರಾಶಿಯಲ್ಲಿ ಬರುತ್ತೆ
ನೋಡಿ, ಖಂಡಿತ ಮೇಷರಾಶಿಯವರ ವಿಚಾರದಲ್ಲಿ ನಾವು ನಮ್ಮ ವೀಕ್ಷಕರಿಗೆ ಕೊನೆಯ ಸಂಚಿಕೆಯಲ್ಲೂ ಕೂಡ ಅಶ್ವಿನಿ ನಕ್ಷತ್ರದ ಬಗ್ಗೆ ತಿಳಿಸ್ತಾ ಇದ್ವಿ. ಇವತ್ತು ಭರಣಿ ನಕ್ಷತ್ರದ ಬಗ್ಗೆ ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಮೇಷರಾಶಿಯಲ್ಲಿ ಪ್ರಮುಖ ಮೂರು ನಕ್ಷತ್ರಗಳು ಮೇಷ ಮೇಷರಾಶಿಗೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಮೊದಲನೇದಾಗಿ ಮೇಷರಾಶಿಯವರ ಪೂರ್ವಾಪರ ವಿಚಾರದಲ್ಲಿ ಮೇಷರಾಶಿಯವರ ವಿಚಾರವಾಗಿ ನೋಡಿದ್ರೆ ನಾವು ಬಹುಮುಖ್ಯವಾಗಿ ಮೇಷರಾಶಿಯವರು ತುಂಬ ಧೈರ್ಯಶಾಲಿಗಳು ಮತ್ತು ಆತ್ಮವಿಶ್ವಾಸಿಗಳಾಗಿರ್ತೀರ. ತಾವು ಕ್ರಿಯಾಶೀಲರು ಮತ್ತು ನಾಯಕತ್ವದ ಗುಣಗಳು ಮೇಷರಾಶಿಯವರಿಗೆ ತುಂಬ ಇರುವಂಥದ್ದು. ಮತ್ತು ಇವರಿಗೆ ನಿಮ್ಮ ರಾಶಿಯವರಿಗೆ ತುಂಬ ನೀವು ಧನಾತ್ಮಕ ಶಕ್ತಿ ಹೊಂದಿರ್ತೀರ.
ಹ್ಮ್
ಉತ್ಸಾಹ ಮತ್ತು ಕೆಲವೊಂದು ಕುತೂಹಲದಿಂದ ಕೂಡಿರುವಂಥದ್ದು. ಪ್ರಯಾಣ ಆಗಿರ್ಬೋದು, ತಂತ್ರಜ್ಞಾನ ಮತ್ತು ಈ ಮಿಲಿಟ್ರಿ ಕ್ಷೇತ್ರಗಳಲ್ಲಿ ಯಶಸ್ವಿ ಆಗುವಂಥವ್ರು ನೀವು. ಮತ್ತು ಕೆಲವೊಂದು ಸತಿ ಅತಿಯಾದ ನಂಬಿಕೆ ಮತ್ತು ಉಗ್ರ ಸ್ವಭಾವ ನಿಮ್ಮಲ್ಲಿ ತುಂಬ ಕಂಡುಬರುತ್ತೆ.
ಹ್ಮ್
ಮತ್ತು ತುಂಬ ವಿಶೇಷ ಗುಣಲಕ್ಷಣಗಳಂತ ನೋಡಿದಾಗ ನಿಮ್ಮ ರಾಶಿಯವರಿಗೆ ತುಂಬ ಧೈರ್ಯ ಧೈರ್ಯವಂತರು ತಾವು ಮತ್ತು ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ. ಅಂದರೆ ತುಂಬ ಧೈರ್ಯಶಾಲಿಗಳು ಮತ್ತು ಕ ಯಾವುದೇ ಕಾರ್ಯಗಳಲ್ಲಿ ತುಂಬ ಕಾನ್ಫಿಡೆನ್ಸಿಂದ ನೀವು ಕಂಪ್ಲೀಟ್ ಮಾಡ್ತೀರಾ. ಉತ್ಸಾಹ ಮತ್ತು ಧನಾತ್ಮಕ ವಿಚಾರವಾಗಿ ನೋಡೋದಾದರೆ ನಿಮ್ಮಲ್ಲಿ ಅಪಾರವಾದ ಶಕ್ತಿ ಮತ್ತು ಧನಾತ್ಮಕ ದೃಷ್ಟಿಕೋನ ಇರುವಂಥದ್ದು. ಜೊತೆಗೆ ಉತ್ಸಾಹಭರಿತ ಹರ್ಷಚಿತ್ತದ ಸ್ವಭಾವ ನಿಮ್ಮದಾಗಿರುತ್ತೆ. ಮತ್ತು ನಾಯಕತ್ವದ ಗುಣದಲ್ಲಿ ಹೆಚ್ಚಿನದಾಗಿ ನೋಡಬೇಕಾದ್ರೆ ಉತ್ತಮ ನಾಯಕರಾಗ್ತೀರಾ ನೀವು. ಮತ್ತು ಜಗತ್ತಿಗೆ ಪರಿಚಯಿಸಿಕೊಳ್ಳಲಲ್ಲಿ ಮುಂಚು ಮುಂಚೂಣಿಯಲ್ಲಿರ್ತೀರ. ಯಾವ ರೀತಿ ಅಂದರೆ ಮಾತಿನಿಂದಲ್ಲ, ಕೆಲಸದಿಂದ ಪರಿಚಯಿಸ್ಕೊಳ್ಳುವಂಥದ್ದು. ಅಂದರೆ ನೀವು ಮಾಡುವಂಥ ಕೆಲಸ ಅಷ್ಟು ಸಕಾರಾತ್ಮಕ ಇರುತ್ತೆ, ನಿಮ್ಮ ಕೆಲಸ ನಿಮ್ಗೆ ಹೆಸರನ್ನ ತಂದುಕೊಡುತ್ತೆ. ಇದು ನಿಮ್ಮ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ತೀವಿ. ಮತ್ತು ಸ್ವತಂತ್ರ ಪ್ರೇಮಿಗಳು ಅಂದರೆ ಇವರಿಗೆ ಸ್ವಲ್ಪ ಇಂಡಿಪೆಂಡೆನ್ಸ್ ಜಾಸ್ತಿ ಬೇಕು. ಅಂದರೆ ಯಾವುದಕ್ಕೆ ರೆಸ್ಟ್ರಿಕ್ಷನ್ಸ್ ಇದ್ದರೆ ಇವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆ ಇಂಡಿಪೆಂಡೆನ್ಸ್ ನೇಚರು ಮೇಷರಾಶಿಯವರಿಗೆ ಬಹಳ ಇಷ್ಟಪಡುತ್ತೆ. ಮತ್ತು ಇತರರ ನಿರ್ದೇಶನವನ್ನು ಅಷ್ಟೊಂದು ಬಯಸೋದಿಲ್ಲ, ಅಂದರೆ ಕೆಲಸದಲ್ಲಾಗಿರ್ಬೋದು ಈ ರೀತಿ ಅಂತ ಹೇಳ್ತೀವಿ. ಮತ್ತು ಎಲ್ಲದಕ್ಕೂ ಒಂದು ಕುತೂಹಲ ಇರುತ್ತೆ ಜಾಸ್ತಿ, ಮತ್ತು ಪ್ರಯಾಣ ಜಾಸ್ತಿ, ಹೊಸ ವಿಚಾರಗಳನ್ನು ಕಲಿಯುವಂಥದ್ದು ಕುತೂಹಲ ಜಾಸ್ತಿ, ಪ್ರಯಾಣದ ಬಗೆಗಿನ ಆಸಕ್ತಿ ಹೆಚ್ಚಾಗಿರುವಂಥದ್ದು. ಮತ್ತು ಬುದ್ಧಿವಂತಿಕೆ ಯಾವುದರಲ್ಲಿ ಅಂದರೆ ನಿಮ್ಮ ಚುರುಕಾದ ಒಂದು ಬುದ್ಧಿವಂತಿಕೆ, ವಿಶೇಷ ಒಂದು ಚಿಂತನೆ ಹೊಂದು ಹೊಂದುವಂತ ಮಾಡುವಂಥದ್ದು. ವೃತ್ತಿ ಜೀವನದಲ್ಲಿ ನೀವೇನಾದರೂ ತಾಂತ್ರಿಕರಾಗಿದ್ದರೆ, ಅಂದರೆ ಟೆಕ್ನಿಕಲ್ ಫೀಲ್ಡಲ್ಲಿದ್ದರೆ, ಮಿಲ್ಟ್ರಿ ಮತ್ತು ಪ್ರವಾಸ ಸಂಬಂಧಿತ ಕ್ಷೇತ್ರಗಳಲ್ಲಿ ನಿಮ್ಗೆ ಯಶಸ್ಸು ಸಿಗುತ್ತೆ. ಆದರೆ ಕೆಲವೊಂದು ವೀಕ್ನೆಸ್ಸು ಮೇಷರಾಶಿಯವರಿಗೆ ನೋಡೋದಾದರೆ ಸ್ವಲ್ಪ ಅತಿಯಾದ ನಂಬಿಕೆ ಜಾಸ್ತಿ, ಕೆಲವೊಂದು ಸತಿ ಅತಿಯಾಗಿ ನಂಬೋದ್ರಿಂದ ಸ್ವಲ್ಪ ಮೋಸ ಹೋಗುವ ಸಾಧ್ಯತೆಗಳು ಮೇಷರಾಶಿಯವರಿಗೆ ಹೆಚ್ಚಿನದಾಗಿರುತ್ತೆ. ಉಗ್ರ ಸ್ವಭಾವ, ಕೆಲವೊಮ್ಮೆ ಕೆಲವೊಮ್ಮೆ ಇವರ ಸ್ವಭಾವದಲ್ಲಿ ನಾವು ನೋಡ್ತಾ ಉಗ್ರತೆ ಇರೋದ್ರಿಂದ ಗಂಡ್ ಘರ್ಷಣೆಗಳು ಕಂಡು ಬರ್ಬೋದು. ಅಂದರೆ ಲಿಟಿಗೇಷನ್ಸು, ಆರ್ಗ್ಯುಮೆಂಟ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಮೇಷರಾಶಿ ಒಟ್ಟಾರೆಯಾಗಿ ಶಕ್ತಿಯುತ, ಸ್ವಾತಂತ್ರ್ಯ ಹಾಗೂ ನಾಯಕತ್ವ ಗುಣಗಳಿಂದ ಕೂಡಿರುವಂಥವ್ರು ಆಗಿರ್ತಾರೆ.
ಯಾವೆಲ್ಲ ನಕ್ಷತ್ರಗಳು?
ಸೊ ನಕ್ಷತ್ರಗಳು ಬಹುಮುಖ್ಯವಾಗಿ ಮೇಷರಾಶಿಗೆ ಸಂಬಂಧಪಟ್ಟ ಹಾಗೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದ ವಿಚಾರವಾಗಿ ಬ ಮೂರು ನಕ್ಷತ್ರಗಳು ಪ್ರಮುಖವಾಗಿ ಬರುತ್ತೆ. ಸೊ ಅದರಲ್ಲಿ ನಮ್ಮ ವೀಕ್ಷಕರಿಗೆ ಇವತ್ತು ನಾವು ನಕ್ಷತ್ರ ಭವಿಷ್ಯದ ವಿಶೇಷ ವಿಚಾರವಾಗಿ ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಭರಣಿ ನಕ್ಷತ್ರದವರ ವಿಚಾರವಾಗಿ ನೋಡ್ತೀವಿ. ಸೊ ಭರಣಿ ನಕ್ಷತ್ರ ನಾವು ತಿಳಿಸಿದ ಹಾಗೆ ಪ್ರತಿಯೊಂದು ನಕ್ಷತ್ರಕ್ಕೆ ನಾಲ್ಕು ಪದಗಳು, ಒಂದೊಂದು ನಕ್ಷತ್ರಕ್ಕೆ ಮೂರು ಡಿಗ್ರಿ ಇಪ್ಪತ್ತು ಸೆಕೆಂಡ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು ಭರಣಿ ನಕ್ಷತ್ರ ಹದಿಮೂರು ಡಿಗ್ರಿ ನಲವತ್ತು ಮಿನಿಟ್ ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿವರೆಗೂ ಮೇಷರಾಶಿಯಲ್ಲೇ ಬರುವಂಥದ್ದು. ಸೊ ಈ ಒಂದು ನಕ್ಷತ್ರದ ಗುಣ ಸ್ವಭಾವ ರಾಜಸಿಕವಾಗಿರುವಂಥದ್ದು ಮತ್ತು ಈ ಒಂದು ತುಂಬ ಒಂದು ವಿಶೇಷತೆ ಅಂತಂದರೆ ಇದು ಪೃಥ್ವಿ ತತ್ವದ ಒಂದು ನಕ್ಷತ್ರ ಅಂತ ಹೇಳ್ತೀವಿ. ಮತ್ತು ಲ ಅನ್ನೋ ಅಕ್ಷರ ಯಾರು ಹುಟ್ಟಿದಾಗ ಅವರ ಚಂದ್ರ ಗೋಚಾರದಲ್ಲಿ ಭರಣಿ ನಕ್ಷತ್ರ ಬಂದರೆ ಲ ಅನ್ನೋ ಅಕ್ಷರದಲ್ಲಿ ಅವರು ನಾಮಾಂಕಿತ ಬರುತ್ತೆ. ಆ ಥರ ಉದಾಹರಣೆಗೆ ಲೋಹಿತ್ ಆಗಿರ್ಬೋದು ಅಥವಾ ಲತಾ ಆಗಿರ್ಬೋದು. ಈ ರೀತಿ ಒಂದು ಲ ಅನ್ನೋ ನಾಮಾಂಕದಲ್ಲಿ ಭರಣಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರದವ್ರು ಬರುತ್ತೆ. ಮತ್ತು ಈ ವಿಚಾರದಲ್ಲಿ ಭರಣಿ ನಕ್ಷತ್ರದವರಿಗೆ ಸ್ವಲ್ಪ ನಾವು ಡೀಟೇಲ್ಡ್ ಆಗಿ ನೋಡಬೇಕು ಅಂತಂದರೆ ನಿಮ್ಗೆ ಯಾವಾಗಲೂ ತುಂಬ ಇವರು ಎನರ್ಜೆಟಿಕ್ ಆಗಿರುವಂಥವ್ರು ಮತ್ತು ಉತ್ಸಾಹ ನಿಮ್ಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಭರಣಿ ನಕ್ಷತ್ರದವರಿಗೆ ಅತಿ ಉತ್ಸಾಹ ಚೆನ್ನಾಗಿರುತ್ತೆ. ಮತ್ತು ಪ್ರತಿಯೊಂದು ಜೀವನದ ಪ್ರತಿ ಕ್ಷಣಗಳನ್ನು ನೀವು ಜೀವಿಸಲು ಇಷ್ಟಪಡ್ತೀರಾ, ಯಾವುದನ್ನು ವ್ಯಥೆ ಪಟ್ಕೊಳ್ಳೋದಿಲ್ಲ. ನಮ್ಮ ಪಾಲಿಗೆ ಇದು ಬಂತು ಅಂತ ಒಂಥರ ಹತಾಶೆ ಮನೋಭಾವನೆ, ವಿಕ್ಟಿಮ್ ಮೈಂಡ್ಸೆಟ್ ನಿಮ್ಮಲ್ಲಿರೋಲ್ಲ. ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಕೊನೆಯೇ ಇಲ್ಲ. ಪ್ರತಿಯೊಂದು ಕ್ಷಣನೂ ಜೀವಿಸ್ತೀರಾ ಮತ್ತು ಪ್ರತಿಯೊಂದು ಆಸೆ ಆಕಾಂಕ್ಷೆಗಳು ನಿಮಗಿರುತ್ತೆ. ಮತ್ತು ನಿಮ್ಮ ಬಗ್ಗೆ ನಿಮಗೆ ಅಪಾರವಾದ ನಂಬಿಕೆ, ಅಂದರೆ ಇವರು ಭರಣಿ ನಕ್ಷತ್ರದವರು ಅವ್ರು ತೊಗೊಂಡಿರುವಂಥ ಡಿಸಿಷನ್ಸ್ ಮೇಲೆ ಅವರಿಗೆ ಅತಿಯಾದ ನಂಬಿಕೆ ಅಥವಾ ಅಪಾರ ನಂಬಿಕೆ ಇರುತ್ತೆ. ಅಂದರೆ ಅವ್ರು ತೊಗೊಂಡಿರೋ ಡಿಸಿಷನ್ಸ್ನ ಅವ್ರು ಯಾವತ್ತೂ ಡೌಟ್ ಪಡೋದಿಲ್ಲ.
ಸೊ ಇವರು ಯಾವಾಗಲೂ ಸ್ವ ಇನ್ಬಿಲ್ಟ್ ಆಗಿ ಸ್ವಲ್ಪ ಗಟ್ಟಿಯಾದ ಮನುಷ್ಯರು ಅಂತ ಹೇಳ್ಬೋದು. ಅಂದರೆ ಇನ್ಬಿಲ್ಟ್ ಅಂದರೆ ಇವರು ಒಂದು ದೈಹಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು, ತುಂಬ ಸದೃಢತೆಯನ್ನು ಹೊಂದಿರ್ತಾರೆ.
ಹ್ಮ್ ಹ್ಮ್
ಅಂದರೆ ವೀಕ್ ಮೈಂಡೆಡ್ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಮತ್ತು ಇವರಿಗೆ ಭರಣಿ ನಕ್ಷತ್ರದವರಿಗೆ ಯಾವಾಗಲೂ ಈ ಜೀವನ ಪರ್ಯಂತ ಚೇಂಜಸ್ಗಳು ಬರ್ತಾನೆ ಇರುತ್ತೆ. ಅಂದರೆ ಅವ್ರ ಪರ್ಸ್ನಲ್ ಲೈಫಲ್ಲಾಗಿರ್ಬೋದು ಅಥವಾ ಅವ್ರ ಪ್ರೊಫೆಷ್ನಲ್ ಲೈಫಲ್ಲಾಗಿರ್ಬೋದು, ಇದೇ ಫಿಕ್ಸ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಪದೇ ಪದೇ ಅವ್ರದ್ದು ಚೇಂಜಸ್ ಆಗ್ತಾ ಇರುತ್ತೆ, ರಿಪೀಟೆಡ್ ಆಗ್ತಾ ಇರುತ್ತೆ.
ರಿಪೀಟೆಡ್ ಅಥವಾ ಓಕೆ.
ಮತ್ತು ಇವ್ರು ಏನೇ ಕೆಲಸ ಮಾಡಿದ್ರು ಕೂಡ ಹುಟ್ಟುತ್ತಾ ಇವ್ರಿಗೇನಂತಂದರೆ ತುಂಬ ಅತ್ಯಂತ ಕ್ರಿಯಾತ್ಮಕವಾಗಿರ್ತಾರೆ. ಅಂದರೆ ಸ್ಕಿಲ್ ಅನ್ನೋದು ಇವರಿಗೆ ಬೈ ಬರ್ತ್ ಬಂದಿರುತ್ತೆ. ಮತ್ತು ಇವ್ರು ಏನಾಗ್ತಾರೆ, ಯಾರಾದರೂ ಒಬ್ಬ ಗುರುಗಳ ಅಂಡರು ಅಥವಾ ಯಾರಾದರೂ ಒಬ್ಬರ ಸಂತರ ಒಂದು ಇದ್ರ ಡೈರೆಕ್ಷನ್ಸಲ್ಲಿ ಇವರು ತುಂಬ ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ. ಅಂದರೆ ಇವ್ರಿಗೊಂದು ಡೈರೆಕ್ಷನ್ಸ್ ಬೇಕು ಒಂದು ಮಾಡೋ ಕೆಲಸದಲ್ಲಿ.
ಎಸ್, ಹೌದು.
ಮತ್ತು ಇವ್ರಿಗೆ ಏನಾಗುತ್ತೆ ಅಂದರೆ ಇವರು ಒಂಥರ ಸಾಹಸಮಯ ಮತ್ತು ಯಾವ ರೀತಿ ಕ್ಯೂರಿಯಾಸಿಟಿ ಇರುತ್ತಂದರೆ ಜೀವನದ ಒಂದು ಅಂತ್ಯ ಭಾಗದ ನಂತರ, ಅಂದರೆ ಏನು ಸಾವು ಅಂತ ಹೇಳ್ತಾರೆ, ಸಾವಿನ ನಂತರ ಏನಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಇವ್ರಿಗೆ ತುಂಬ ಆಸಕ್ತಿ ಇರುತ್ತೆ ಭರಣಿ ನಕ್ಷತ್ರದವರಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಕೆಲವೊಬ್ರು ಹೇಳ್ತಾರೆ ನೋಡಿ, ಈ ಪ್ರಯೋಗಗಳು ಮಾಡ್ತಿರ್ತಾರೆ ನೋಡಿ, ಸ್ಮಶಾನದಲ್ಲಿ ಮಧ್ಯರಾತ್ರಿ ಹೋಗುವಂಥದ್ದು, ಆ ರೀತಿ ಸಾಹಸಗಳು ಇವ್ರು ಮಾಡೋಕ್ಕೆ ಇಷ್ಟಪಡ್ತಾರೆ.
ಹೌದು. ಹ್ಮ್
ಸೊ ಈ ರೀತಿ ಒಂದು ಸಾಹಸ ಇವರಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಇವರು ಈ ಸಾವಿನ ಸಂಬಂಧಪಟ್ಟಂಥದ್ದು ಈ ಈಜಿಪ್ಟಲ್ಲಿ ಪಿರಾಮಿಡ್ಸ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಇದು ಪೃಥ್ವಿ ತತ್ವ ಆಗಿರೋದ್ರಿಂದ ಈ ಪಿರಾಮಿಡ್ಸು ಮತ್ತು ಈ ಗೋರಿಗಳು ಅದ್ರ ಬಗ್ಗೆ ಇವರಿಗೆ ಆಸಕ್ತಿ ತುಂಬ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ಇವ್ರಿಗೇನಾದರೂ ಮೇ ಭರಣಿ ನಕ್ಷತ್ರದಲ್ಲಿ ಲಗ್ನ ಏನಾದರೂ ಜನ್ಮತ ಲಗ್ನ ಬಂತು ಅಂತಂದರೆ ಏನಾಗುತ್ತೆ, ಇವರ ವಿಚಾರದಲ್ಲಿ ಎಲ್ಲದರಲ್ಲೂ ಮುನ್ನುಗ್ಗಿ ಮಾಡುವಂಥ ಸಾಹಸ ಮತ್ತು ಸೂರ್ಯ ಮತ್ತು ಚಂದ್ರ ಇವರಿಗೆ ತುಂಬ ಅನುಕೂಲವಾಗಿರುವಂಥ ಗ್ರಹ ಅಂತ ಹೇಳ್ತೀವಿ.
ಹ್ಮ್
ಆಮೇಲೆ ಇವ್ರಿಗೇನಾದರೂ ಒಂದು ಆ್ಯಂಟಿಕ್ ಥಿಂಗ್ಸು, ಮನೆಯಲ್ಲಿ ಏನಾದರೂ ವಿಶೇಷವಾದ ವಸ್ತುಗಳ ಸಂಗ್ರಹಣೆ, ನಾನು ಆವಾಗಲೇ ಹೇಳಿದೆ ಪಿರಾಮಿಡ್ಸ್ ಅಂತ ಹೇಳಿದೆ, ಆ ರೀತಿ ಅಥವಾ ಆ್ಯಂಟಿಕ್ ಥಿಂಗ್ಸ್ನ ಇವರಿಗೆ ಕಲೆಕ್ಟ್ ಮಾಡೋದು ತುಂಬ ಇಷ್ಟ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಮತ್ತು ಇವ್ರಿಗೇನಂದರೆ ಹೊಸ ಯಾವುದೋ ಒಂದು ಔಟ್ ಆಫ್ ಫ್ಯಾಷನ್ ಅಂತ ಹೇಳ್ತೀವಿ, ಒಂದು ನಾರ್ಮಲ್ ಫ್ಯಾಷನ್ ಬದಲು ಔಟ್ ಆಫ್ ಫ್ಯಾಷನ್ ಥಿಂಗ್ಸು ತುಂಬ ಇಷ್ಟ ಆಗುತ್ತೆ. ಮತ್ತು ಹಳೇ ಓಲ್ಡ್ ಯಾವುದೇ ಹಳೆಗೆ ಸಂಬಂಧಪಟ್ಟಂಥ ವಸ್ತುಗಳಂತ ಹೇಳ್ತೀವಿ, ಹಳೆ ಆಟಿಕೆಗಳಾಗಿರ್ಬೋದು, ಹಳೆ ವಸ್ತುಗಳಾಗಿರ್ಬೋದು, ಭರಣಿ ನಕ್ಷತ್ರದವರಿಗೆ ಒಂದು ವಿಶೇಷತೆ ಇದಿರುತ್ತೆ.
ಹ್ಮ್
ಮತ್ತು ಇವರು ಯಾವಾಗಲೂ ನಮ್ಮಲ್ಲಿ ಒಂದು ನಾಡುನುಡಿನೇ ಇದೆ, ಭರಣಿ ನಕ್ಷತ್ರದವರು ಧರಣಿ ಆಳುವಂಥ ಶಕ್ತಿ ಹೊಂದಿರ್ತಾರಂತೆ. ಸೊ ಆ ಭರಣಿ ನಕ್ಷತ್ರದವರು ಯಾವಾಗಲೂ ಸ್ವಲ್ಪ ಪ್ರೊಟೆಕ್ಟಿವ್ ಇರ್ತಾರೆ. ಅಂದರೆ ಅವ್ರ ಮನೆ ಬಗ್ಗೆ ಆಗಿರ್ಬೋದು, ಮತ್ತು ಅವರ ಒಂದು ಮಕ್ಕಳ ಬಗ್ಗೆ ಆಗಿರ್ಬೋದು, ಈ ರೀತಿ ಅವರಿಗೆ ಪ್ರೊಟೆಕ್ಷನ್ಸ್ ತುಂಬ ತುಂಬ ಇರುವಂಥದ್ದು.
ಹ್ಮ್
ಸೊ ಇದೆಲ್ಲ ಸಕಾರಾತ್ಮಕ ಅಂಶಗಳಾದರೆ ಭರಣಿ ನಕ್ಷತ್ರ ಸಂಬಂಧಪಟ್ಟಂಥದ್ದು ಮೇಷರಾಶಿಯವರಿಗೆ.
ಹ್ಮ್
ಇವರೇನಾದರೂ ಸ್ವಲ್ಪ ನೆಗೆಟಿವ್ ಅಂಶಗಳು, ಅಂದರೆ ನಾವೆಲ್ಲದಕ್ಕೂ ಸಕಾರಾತ್ಮಕ ಅಲ್ದಿರ ನಕಾರಾತ್ಮಕನೂ ಒಂದೆರಡು ಇರುತ್ತಲ್ವ, ಸೊ ಆ ವಿಚಾರದಲ್ಲಿ ನೋಡೋದಾದರೆ ಇವರು ಯಾವಾಗಲೂ ಒಳ್ಳೆಯ ಡೈರೆಕ್ಷನ್ಸಲ್ಲಿ ಹೋಗ್ಬೇಕಂದ್ರೆ ಒಳ್ಳೆಯವರ ಒಂದು ಮಾರ್ಗದರ್ಶನ ಇರಬೇಕು.
ಹೌದು, ಖಂಡಿತ. ಹ್ಮ್
ಇಲ್ಲಾಂದರೆ ಇವ್ರಿಗೆ ಏನಾಗುತ್ತೆ, ಭರಣಿ ನಕ್ಷತ್ರದವರಿಗೆ ಸ್ವಲ್ಪ ಏನೋ ಕನ್ಫ್ಯೂಷನ್ಸ್ಗಳಾಗಿ ನೆಗೆಟಿವ್ ಡೈರೆಕ್ಷನ್ಸ್ ಹೋಗುವಂಥ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಮಾಡುವಂಥ ಎಸ್ ಕೆಲಸಗಳಲ್ಲಿ ಡಿಸಿಷನ್ಸ್ಗಳನ್ನು ಸರಿಯಾಗಿ ತೊಗೋಬೇಕು. ಯಾಕಂದರೆ ಇವರು ಯಾರ ಡಿಸಿಷನ್ಸು ಕೇಳಲ್ಲ, ಇವ್ರ ಡಿಸಿಷನ್ನ ನಂಬೋದ್ರಿಂದ ಆ ಡಿಸಿಷನ್ ಸರಿಯಾಗಿರ್ಬೇಕಂತ ಹೇಳ್ತೀನಿ.
ಹ್ಮ್
ಮತ್ತು ಯಾವ್ದಾದ್ರು ನಕಾರಾತ್ಮಕ ಅಂಶಗಳು ಮತ್ತು ಯಾವ್ದಾದ್ರು ಬೆಟ್ಟಿಂಗು, ಜೂಜು ಈ ಥರ ವಿಚಾರದಲ್ಲಿ ಹಣ ಕಳೆದುಕೊಳ್ಳುವಂಥ ಸಂದರ್ಭಗಳು ಬರುವಂಥದ್ದು. ಸೊ ಈ ರೀತಿ ಒಂದು ಭರಣಿ ನಕ್ಷತ್ರದವರ ಸವಿಸ್ತಾರವಾಗಿ ಇರುವಂಥ ಗುಣಲಕ್ಷಣಗಳು ನಮ್ಮ ವೀಕ್ಷಕರಿಗೆ ನಾವಿವತ್ತು ತಿಳಿಸ್ತಾ ಇದ್ದೇವೆ.
ಗುರುಜಿ, ಭರಣಿ ನಕ್ಷತ್ರದವರ ಗುಣಲಕ್ಷಣಗಳೇನೋ ತಿಳಿಸ್ಬಿಟ್ರೆ, ಇದು ಭರಣಿ ನಕ್ಷತ್ರ ಅನ್ನೋದು ಮೇಷರಾಶಿಯಲ್ಲೇ ಬರೋದ್ರಿಂದ ಮೇಷರಾಶಿಯವರ ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳೇನಾದ್ರೂ ತಿಳಿಸಬಹುದಾ ಅಂತ?
ನೋಡಿ, ಮೇಷರಾಶಿಯವರ ಒಂದು ಭರಣಿ ನಕ್ಷತ್ರ ಸಂಬಂಧಪಟ್ಟಂಥದ್ದು ಯಾವುದೇ ಡಿಸಿಷನ್ ಮೇಕಿಂಗ್ ತುಂಬ ಫಾಸ್ಟ್ ಮಾಡ್ತಾರೆ, ತುಂಬ ಬೇಗ ರಿಯಾಕ್ಟ್ ಮಾಡ್ತಾರೆ, ತಾಳ್ಮೆ ಅನ್ನೋದು ತುಂಬ ಕಮ್ಮಿ ಇರುತ್ತೆ.
ಹ್ಮ್
ಇದರಿಂದ ನಕಾರಾತ್ಮಕ ಅಂಶ ಅಂತ ಹೇಳ್ಬೋದು. ಸಕಾರಾತ್ಮಕ ಅಂಶ ಅಂತಂದರೆ ಈ ಒಂದು ಮೇಷರಾಶಿ ಭರಣಿ ನಕ್ಷತ್ರ ಅವರ ಒಂದು ವಿಚಾರದಲ್ಲಿ ಯಾವಾಗಲೂ ಮುನ್ನುಗ್ಗುವಿಕೆ ಜಾಸ್ತಿ ಇರುತ್ತೆ, ಕೆಲಸದಲ್ಲಿ ಹಿಂದೇಟು ಹಾಕೋದಿಲ್ಲ.
ಓಕೆ.
ಈಗ ಡಿಸಿಷನ್ಸ್ನ ಭಾಳ ಗಟ್ಟಿಯಾಗಿ ತೊಗೊತಾರೆ, ಮತ್ತು ಡಿಸಿಷನ್ ರಾಂಗ್ ಇದ್ರೂ ಅದನ್ನು ಸರಿ ಮಾಡೋದ್ರಲ್ಲಿ ಇವರು ತುಂಬ ಕಷ್ಟಪಡ್ತಾರೆ.
ಹ್ಮ್
ಅಂದರೆ ಅದರ ವಿಚಾರವಾಗಿ ಮಾತಿಗೆ ನಿಂತ್ಕೊಳ್ತಾರೆ ಅಂತ ಹೇಳ್ತಾರಲ್ಲ, ಮಾತು ಕೊಟ್ಟ ಮೇಲೆ ಆ ಮಾತನ್ನು ಸರಿಯಾಗಿ ನಿಭಾಯಿಸ್ತಾರೆ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಪರಿಸ್ಥಿತಿ ಸಮಯ ಸಂದರ್ಭಕ್ಕೆ ತಕ್ಕ ಅನುಸಾರವಾಗಿ ಮಾತನ್ನು ಬದಲಾಯಿಸ್ತಾರೆ.
ಹ್ಮ್
ಆದರೆ ಇವರು ಮಾತು ಬದಲಾಯಿಸಲ್ಲ. ಅದು ಒಂದೊಂದು ಸತಿ ಸಕಾರಾತ್ಮಕತೆಯೂ ಆಗ್ಬೋದು, ನಕಾರಾತ್ಮಕ ವಿಚಾರ ಕೂಡ ಪರಿವರ್ತನೆ ಆಗ್ಬೋದು. ಈ ರೀತಿ ಭರಣಿ ನಕ್ಷತ್ರದವರ ಮೇಷರಾಶಿಯವರ ಒಂದು ಪ್ಲಸ್ ಆರ್ ಮೈನಸ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಮ್ಮ.
ಓಕೆ ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಭರಣಿ ನಕ್ಷತ್ರದವರು ಯಾವ್ದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಏನಾದ್ರೂ ಮಾಡ್ಕೊಳ್ಬೇಕಾ? ಯಾಕೆಂದ್ರೆ ನೀವಿಷ್ಟು ಗುಣಲಕ್ಷಣಗಳನ್ನ ತಿಳಿಸಿದ್ರಿ, ಕೆಲವೊಂದು ಸಮಯದಲ್ಲಿ ಅವರ ಸಮಯ ಕೆಟ್ಟಾಗ ಅಥವಾ ಯಾವ್ದಾದ್ರೂ ಅಡೆತಡೆಗಳು ಉಂಟಾದಂತಹ ಸಂದರ್ಭದಲ್ಲಿ ಯಾವೆಲ್ಲ ಪರಿಹಾರಗಳನ್ನ ಅವರು ಮಾಡ್ಕೊಳ್ಬೇಕು ಅಂತ?
ನೋಡಿ, ಭರಣಿ ನಕ್ಷತ್ರದವರು ತುಂಬ ವಿಶೇಷವಾಗಿ ಏನಂತಂದರೆ ಈ ಒಂದು ಮಹಾಶಿವನ ಆರಾಧಕರಾಗಿರ್ತಾರೆ. ಸೊ ಶಿವನ ಆರಾಧನೆ ಇವರಿಗೆ ತುಂಬ ಪಾಸಿಟಿವಿಟಿನ ತಂದುಕೊಡುತ್ತೆ. ಪ್ರತಿಯೊಂದು ಶಿವಲಿಂಗದ ಒಂದು ಪೂಜೆ ಮಾಡುವಂಥದ್ದು ವಿಶೇಷ, ಶಿವ ಅಷ್ಟೋತ್ತರಗಳನ್ನು ಹೇಳುವಂಥದ್ದು, ಕಾಲಭೈರವ ಅಷ್ಟಕಂ ಅಂತ ಹೇಳ್ತದೆ. ಸೊ ಆ ವಿಚಾರದಲ್ಲಿ ಮಾಡುವಂಥದ್ದು ತುಂಬ ಒಳ್ಳೇದಂತ ಹೇಳ್ತೀವಿ. ಇವರಿಗೆ ಭರಣಿ ನಕ್ಷತ್ರದವರಿಗೆ ಸೊ ತುಂಬ ಒಳ್ಳೇದಂತಂದರೆ ನಾವು ಸೋಮವಾರ ಅಂತ ಹೇಳ್ತೀವಿ. ಸೋಮವಾರ ಶಿವನ ಪೂಜೆ ತುಂಬ ಒಳ್ಳೇದಂತ ಹೇಳ್ತೀವಿ. ಭರಣಿ ನಕ್ಷತ್ರದವರಿಗೆ ಆದಷ್ಟು ರೆಡ್ ಕಲರ್ ತುಂಬ ಒಳ್ಳೇದಾಗುತ್ತೆ. ರೆಡ್ ಆಗಿರ್ಬೋದು, ಯೆಲ್ಲೋ ಆಗಿರ್ಬೋದು, ಇವ್ರಿಗೆ ತುಂಬ ಒಳ್ಳೇದಂತ ಹೇಳ್ತೀವಿ. ಮತ್ತು ಸಂಖ್ಯೆಗಳಲ್ಲಿ ವಿಶೇಷವಾಗಿ ಭರಣಿ ನಕ್ಷತ್ರದವರಿಗೆ ಟೂ ತ್ರೀ ನೈನ್ ಅನ್ನೋ ಅನ್ನೋ ಸಂಖ್ಯೆಗಳು ತುಂಬ ಒಳ್ಳೆಯದಾಗುತ್ತೆ. ಸೊ ಈ ರೀತಿ ಶಿವನ ಆರಾಧನೆ ಮತ್ತು ಕೆಂಪು ಬಣ್ಣದ ವಿಚಾರಗಳು ಮತ್ತು ಈ ಸಂಖ್ಯೆಗಳು ಭರಣಿ ನಕ್ಷತ್ರದವರಿಗೆ ಒಂದು ಪರಿಹಾರ ಮೂಲಕ ಒಂದು ಕೆಲಸ ಮಾಡುವಂಥದ್ದು. ಅದರಿಂದ ಅವರಿಗೆ ಜೀವನದಲ್ಲಿ ಮುಂದೆ ಬರ್ತಾರೆ. ಪ್ರತಿಯೊಂದು ನೋಡಿ, ನಾವು ರಾಶಿ ಸೀರೀಸ್ ಮಾಡಿದಾಗ ರಾಶಿ ಅಲ್ದಿರೋ ನಕ್ಷತ್ರ ಅಂದರೆ ತುಂಬ ಕ್ಯಾಲ್ಕುಲೇಟೆಡ್ ಆಗಿರುವಂಥದ್ದು, ತುಂಬ ಸ್ಕ್ರೂಟಿನೈಸ್ ಅಂದರೆ ಅದನ್ನು ಚಿಕ್ಕದನ್ನು ಸೂಕ್ಷ್ಮತೆಯಿಂದ ಹೇಳುವಂಥದ್ದು. ಈ ಅಂಶಗಳು ಖಂಡಿತ ಯಾರ್ಯಾರು ಭರಣಿ ನಕ್ಷತ್ರದವ್ರು ನೋಡ್ತಾ ಇರ್ತಾರೆ ಅವರೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಸಿಗುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಭರಣಿ ನಕ್ಷತ್ರದವರು ಅಮ್ಮ ಇರ್ಬೋದು, ತಂಗಿ ಇರ್ಬೋದು, ತಾಯಿ ಇರ್ಬೋದು, ಅಥವಾ ನಿಮ್ಮ ಮಕ್ಕಳದ್ದು ಭರಣಿ ನಕ್ಷತ್ರ ಅಥವಾ ನಿಮ್ಮದು ಭರಣಿ ನಕ್ಷತ್ರ ಇರುವಂಥವ್ರು ಇದನ್ನು ಕಂಪೇರ್ ಮಾಡ್ಕೋಬೋದು. ಈ ಪರಿಹಾರಗಳು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಇವರಿಗೆ ತುಂಬ ಅನುಕೂಲತೆಗಳು ಹೆಚ್ಚಾಗಿ ಭರಣಿ ನಕ್ಷತ್ರದವರಿಗೆ ಸಿಗುತ್ತೆ.
ಗುರುಜಿ, ಇನ್ನು ವಿವಾಹ ವಿಚಾರಕ್ಕೆ ಬಂದ್ರೆ ಮೇಷರಾಶಿ ಭರಣಿ ನಕ್ಷತ್ರದವರಿಗೆ ಆಗಿ ಬರುವಂತಹ ರಾಶಿಗಳು, ಇಂಥ ರಾಶಿ ಇಂಥ ನಕ್ಷತ್ರದವ್ರ ಜೊತೆ ಇವ್ರು ಚೆನ್ನಾಗಿ ಸುಖವಾಗಿ ಸಂಸಾರ ಮಾಡ್ತಾರೆ ಅನ್ನೋದಾದ್ರೆ ಯಾವ ರೀತಿಯಾದಂತಹ ರಾಶಿ ಮತ್ತೆ ನಕ್ಷತ್ರಗಳು ಬರುತ್ತೆ?
ಖಂಡಿತ ಒಳ್ಳೆ ಪ್ರಶ್ನೆ. ನೋಡಿ, ಯಾವುದು ಭರಣಿ ನಕ್ಷತ್ರದ ವಿಚಾರದಲ್ಲಿ ಮೇಷರಾಶಿ ಬಂದರೆ ಯಾವಾಗಲೂ ವಿವಾಹಕ್ಕೆ ನಾವು ಸಪ್ತಮ ಭಾವ ಅಂತ ಹೇಳ್ತೀವಿ. ಮೇಷರಾಶಿಗೆ ಸಪ್ತಮ ಭಾವ ಬರುವಂಥದ್ದು ತುಲಾರಾಶಿ. ಸೊ ಯಾವಾಗಲೂ ಮೇಷ ಮತ್ತು ತುಲಾರಾಶಿ ಒಳ್ಳೆ ಪೇರ್ಸ್ ಅಂತ ಹೇಳ್ಬೋದು. ಭರಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥದ್ದು ತುಂಬ ವಿಶೇಷವಾಗಿ ಕೃತಿಕಾ ನಕ್ಷತ್ರ ತುಂಬ ಒಳ್ಳೆಯದಿರುತ್ತೆ. ಮತ್ತು ತುಂಬ ವಿಶೇಷವಾಗಿ ಉತ್ತರ ಫಾಲ್ಗುಣಿ ನಕ್ಷತ್ರ, ಉತ್ತರ ಆಷಾಢ ನಕ್ಷತ್ರ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದು ಭರಣಿ ನಕ್ಷತ್ರ ಅಗ್ನಿತತ್ವ ರಾಶಿಯಲ್ಲಿ ಬರೋದ್ರಿಂದ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂಥ ರಾಶಿಗಳು ಇವರಿಗೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಪಾರ್ಟ್ನರ್ ಆಗಿರ್ತಾರೆ. ಅಗ್ನಿತತ್ವ ರಾಶಿ ನಕ್ಷತ್ರ ಅಂದರೆ ಮೇಷ ಬರುತ್ತೆ, ಸಿಂಹ ರಾಶಿ ಬರುತ್ತೆ ಮತ್ತು ಧನುಸ್ ರಾಶಿ ಬರುತ್ತೆ. ಸೊ ಈ ಮೂರು ರಾಶಿ ನಕ್ಷತ್ರಗಳು ಇವರಿಗೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲಿ ಬರುವಂಥ ನಕ್ಷತ್ರ, ಉದಾಹರಣೆಗೆ ಸಿಂಹ ರಾಶಿಗೆ ಬಂದರೂ ಕೂಡ ನಮಗೆ ಮಘ ನಕ್ಷತ್ರ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ ನಕ್ಷತ್ರದವರಿಗೂ ಇವರಿಗೆ ಭರಣಿ ನಕ್ಷತ್ರಕ್ಕೂ ಫ್ರೆಂಡ್ಶಿಪ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಅದಲ್ಲಿರ ಮತ್ತು ನಮಗೆ ಧನುಸ್ ರಾಶಿಯಲ್ಲೂ ಕೂಡ ಮೂಲ ನಕ್ಷತ್ರ ಆಗಿರ್ಬೋದು, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಇವರಿಗೆ ಒಳ್ಳೆ ಪೇರ್ ಆಗ್ಬೋದು. ತುಂಬ ನಾವು ಪೇರಿಂಗಲ್ಲೂ ಕೂಡ ಮೂವತ್ತೆರಡು ಗಣಕೂಟಗಳಲ್ಲಿ ರಾಶಿಯ ನಕ್ಷತ್ರ ಅನುಸಾರವಾಗೇ ನಾವು ಗಣಗಳನ್ನು ನೋಡ್ತೀವಿ. ಉದಾಹರಣೆಗೆ ದೇವಗಣ, ರಾಕ್ಷಸಗಣ, ಮನುಷ್ಯಗಣ ಅಂತ ಹೇಳ್ತೀವಲ್ಲ, ಅದು ನಕ್ಷತ್ರ ಆಧಾರಿತವಾಗೇ ಬರುತ್ತೆ.
ಹೌದು. ಹ್ಮ್
ಸೊ ಈ ಎಲ್ಲ ರಾಶಿ ನಕ್ಷತ್ರಗಳು ಇವರಿಗೆ ಒಳ್ಳೆಯ ಪಾರ್ಟ್ನರ್ಶಿಪ್ನ ತಂದುಕೊಡುವಂಥದ್ದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಭರಣಿ ನಕ್ಷತ್ರದವರ ಗುಣ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ, ಸೊ ಯಾವ ಒಂದು ಪರಿಹಾರವನ್ನ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ದೇವರನ್ನ ಪೂಜೆ ಮಾಡಬೇಕು, ಯಾವ ಸಂಖ್ಯೆ ಆಗ್ಬರುತ್ತೆ, ಯಾವ ಬಣ್ಣಗಳಾಗ್ಬರುತ್ತೆ, ವಿವಾಹ ಸಂಬಂಧಕ್ಕೆ ಬಂದ್ರೆ ಯಾವ ರಾಶಿ ಮತ್ತೆ ಯಾವ ನಕ್ಷತ್ರದೊಟ್ಟಿಗೆ ಅವರು ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳಿ ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಗುರೂಜಿ, ಆ ಹತ್ತನೇ ತಾರೀಕು ಡಿಸೆಂಬರ್ ಈ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸಿ.
ನೋಡಿ, ಇವತ್ತು ತುಂಬ ವಿಶೇಷ ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಷಷ್ಠಿ ತಿಥಿ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ, ಮಘ ನಕ್ಷತ್ರ ಇರುವಂಥದ್ದು. ಸೊ ಇವತ್ತಿನ ವೈದ್ಯತಿ ಯೋಗ ಅಂತ ಇವತ್ತಿನ ಒಂದು ವಿಶೇಷ ವಾರ ಬುಧವಾರ ಅಂತ ಹೇಳ್ತೀವಿ. ಇವತ್ತಿನ ಮುಹೂರ್ತ ಭಾಗ ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಸೂರ್ಯೋದಯ ಆದರೆ ಐದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ರಾಹುಕಾಲ ಬಂದು ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಒಂದು ಗಂಟೆ ಮೂವತ್ತೆಂಟು ನಿಮಿಷ, ಯಮಗಂಡ ಕಾಲ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷ, ಗುಳಿಕ ಕಾಲ ಬಂದು ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಹದಿಮೂರು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತು ಬುಧವಾರ, ಈ ದಿನದ ವಿಶೇಷತೆ ಏನಿದೆ ಅಂತ ಹೇಳಿ ತಿಳಿಸ್ತೀರಾ?
ನೋಡಿ, ಮಾರ್ಗಶಿರ ಮಾಸದ ಬುಧವಾರದ ವಿಶೇಷತೆ ವಿಚಾರವಾಗಿ ನೋಡೋದಾದರೆ ಪ್ರತಿಯೊಂದು ಬುಧ ಒಂದು ಬುದ್ಧಿಕಾರಕ ಗ್ರಹ ಅಂತ ಹೇಳ್ತೀವಿ. ಯಾರ್ಯಾರು ಈ ಬುದ್ಧಿಗೆ ಸಂಬಂಧಪಟ್ಟಂಥ ಕೆಲಸಗಳು ಅಂದರೆ ವಿಶೇಷವಾಗಿ ಬ್ರೋಕರೇಜ್ ಆಗಿರ್ಬೋದು, ಕಮಿಷನ್ ಬಿಸ್ನೆಸ್ ಆಗಿರ್ಬೋದು, ಸಿ ಎ ಆಗಿರ್ಬೋದು, ಅಥವಾ ಸಿ ಎಸ್ ಅಂದರೆ ಕಂಪ್ನಿ ಸೆಕ್ರೆಟರೀಸ್ ಅಂತ ನಾವು ತೊಗೊತೀವಿ. ಈ ಒಂದು ವ್ಯವಹಾರಗಳಲ್ಲಿ ಇರುವಂಥವ್ರಿಗೆ ಇವತ್ತು ಒಳ್ಳೆಯ ದಿನ ಅಂತ ಹೇಳ್ತೀವಿ. ಅದರಲ್ಲೂ ಬುಧ ಬಂದು ಶೇರ್ ಮಾರ್ಕೆಟ್ಗೆ ಕಾರಕ ಆಗಿರುವಂಥ ಗ್ರಹ. ಸೊ ಶೇರ್ ಮಾರ್ಕೆಟು ಟ್ರೇಡಿಂಗ್ ಮಾಡುವಂಥವ್ರಿಗೆ ಬುಧವಾರ ಸಕಾರಾತ್ಮಕವಾಗಿರುತ್ತೆ.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನು ಕೂಡ ತಿಳಿಸ್ಕೊಟ್ಟಿದ್ರೆ, ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿಯವರಿಗೆ ಬುಧವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನಿಮ್ಮ ಮನಸ್ಸು ಇತ್ತೀಚಿನ ಘಟನೆಗಳಿಂದ ತೊಂದರೆಗೊಳಗಾಗಿರುತ್ತದೆ. ಧ್ಯಾನ, ಯೋಗ, ಆಧ್ಯಾತ್ಮಿಕ ಹಾಗೂ ಭೌತಿಕ ಲಾಭಗಳಿಗೆ ಪ್ರಯೋಜನಕಾರಿಯಾಗಿ ಸಾಬೀತಾಗುವಂಥ ಒಂದು ಉತ್ತಮವಾದ ದಿನ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಭಾವನಾತ್ಮಕವಾಗಿ ನೀವು ಇವತ್ತು ಸ್ವಲ್ಪ ಸ್ಥಿರವಾಗಿರುವುದಿಲ್ಲ. ಆದ್ದರಿಂದ ನೀವು ಇತರರ ಮುಂದೆ ಹೇಗೆ ವರ್ತಿಸುತ್ತೀರಿ ಮತ್ತು ಏನು ಹೇಳುತ್ತೀರಿ ಅನ್ನೋವರ ಬಗ್ಗೆ ಎಚ್ಚರಿಕೆಯಿಂದ ಇರಿ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರು ಸ್ವಲ್ಪ ಹುಷಾರಾಗಿರಬೇಕು. ಗಾಯಗೊಳ್ಳುವುದನ್ನು ತಪ್ಪಿಸಿಕೊಳ್ಳಲು ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಪತ್ನಿಯನ್ನು ನೀವು ಹುರಿದುಂಬಿಸಬಹುದು, ಅವರಿಂದ ನಿಮಗೆ ಮೋಟಿವೇಶನ್ ಸಿಗುತ್ತೆ. ನೀವು ನಿಮ್ಮ ಹಣವನ್ನು ಖರ್ಚು ಮಾಡುವ ಅಗತ್ಯವಿಲ್ಲ.
ವೀಕ್ಷಕರೇ, ಮುಂದಿನ ರಾಶಿ ಸಿಂಹ ರಾಶಿಗೆ ಬುಧವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನಿಮ್ಮ ಬಗ್ಗೆ ನಿಮಗೆ ಉತ್ತಮ ಅಭಿಪ್ರಾಯ ಬರಲು ಕೆಲಸಗಳನ್ನು ಮಾಡಲು ಒಂದು ಅದ್ಭುತವಾದ ದಿನ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗುತ್ತಿದ್ದ ಒಂದು ಸಕಾರಾತ್ಮಕ ದಿನ. ನಿಮಗೆ ಸಂತೋಷ ಹಾಗೂ ಆನಂದ ಖಂಡಿತ ಉಂಟಾಗುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುಧವಾರದ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ ವೀಕ್ಷಕರೇ. ಈಗ ಪ್ರಶ್ನಾ ಸಮಯ ಭಾಗದಲ್ಲಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಸಂದೇಶ ಅಥವಾ ಪ್ರಶ್ನೆಯನ್ನ ನಾವಿವಾಗ ತೆಗೆದುಕೊಳ್ತಾ ಇದ್ದೀವಿ. ಗುರೂಜಿ, ತಗೊಳ್ಬಹುದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ.
ಹ್ಞೂ ಹ್ಞೂ ಮನ್ವೀರ್.
ಮನ್ವೀರ್. ಹಾ, ದಿನಾಂಕ ಹತ್ತು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹ್ಞೂ ಹ್ಞೂ ಓಕೆ.
ಜನ್ಮ ಸಮಯ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ.
ಹ್ಞೂ ಹ್ಞೂ
ಜನ್ಮಸ್ಥಳ ಮಂಗಳೂರು. ಇವ್ರು ಕೇಳ್ತಾ ಇರೋದು ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಗುರುಜಿ. ನಮಗೆ ಒಂದು ತಿಂಗಳು ಚೆನ್ನಾಗಿದ್ರೆ ಮತ್ತೆ ಇನ್ನೊಂದು ತಿಂಗಳು ಏನಾದರೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಏನಾದರೂ ಸಣ್ಣ ಪುಟ್ಟದಾದರೂ ಬರ್ತಾನೆ ಇರುತ್ತೆ, ಏನು ಮಾಡಬೇಕು ಇದಕ್ಕೆ ನನಗೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಯಾವಾಗ ಇದು ಸಾಲ್ವ್ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ, ಮನ್ವೀರ್ ಯಾರು ಕಳಿಸಿದ್ರಲ್ಲ, ಗುರುವಾರ ಹುಟ್ಟಿರುವಂಥದ್ದು, ಪೂರ್ವ ಫಾಲ್ಗುಣಿ ನಕ್ಷತ್ರ ಮತ್ತು ಸಿಂಹರಾಶಿ, ತುಲಾ ಲಗ್ನದ ಜಾತಕ. ಸೊ ಯಾವುದೇ ಜಾತಕಕ್ಕೆ ಷಷ್ಠ ಭಾವ ಅಂತಂದರೆ ನಾವು ರೋಗದ ವಿಚಾರ, ರೂಪ ರೋಗ ರಿಣು ರಿಪು ಶತ್ರು ಭಾವ ಅಂತ ಹೇಳ್ತೀವಿ. ರೋಗದ ವಿಚಾರದಲ್ಲಿ, ವ್ಯಾಧಿಯ ವಿಚಾರದಲ್ಲಿ ಶ ಆರನೇ ಭಾವ ತಗೊಂತೀವಿ. ಅಲ್ಲಿಂದ ಹನ್ನೆರಡನೇ ಭಾವ ಕೂಡ ಪವರ್ಫುಲ್ ಇರಬೇಕು. ಆರನೇ ಭಾವದಲ್ಲಿ ಇಲ್ಲಿ ಶನೇಶ್ವರ ಗ್ರಹ ನಿಮ್ಮ ಜಾತಕದಲ್ಲಿರುವಂಥದ್ದು. ಇದೇನಾಗುತ್ತೆ, ಆರು ಅಂತಂದರೆ ನಿಮಗೆ ಶನಿ ಬಂದಾಗ ಇಲ್ಲಿ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ. ಅಂದರೆ ಕೆಲಸದ ನಿಧಾನ ಅಲ್ದಿರ ಒಂದು ಆರನೇ ಮನೆ ಹೊಟ್ಟೆ ಭಾಗನ ಸೂಚಿಸುತ್ತೆ. ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆ ನಿಧಾನವಾಗುತ್ತೆ. ಯಾವಾಗ ಜೀರ್ಣಕ್ರಿಯೆ ನಿಧಾನ ಆದಾಗ ಊಟ ಕಮ್ಮಿ ಆಗುವಂಥದ್ದು. ಸೊ ಊಟ ಕಮ್ಮಿ ಆದಾಗ ಇವರ ಒಂದು ಜಠರ ಕ್ರಿಯೆ ಅಥವಾ ಡೈಜೆಷನ್ಸ್ ಇಂಬ್ಯಾಲೆನ್ಸಸ್ ಆದಾಗ ಇವ್ರಿಗೆ ಯಾವುದೇ ಒಂದು ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇಮ್ಯೂನ್ ಸಿಸ್ಟಮ್ ಕಮ್ಮಿ ಆಗುತ್ತಮ್ಮ. ಸೊ ಹನ್ನೆರಡನೇ ಭಾವ ಅಂತಂದರೆ ನಾವು ಇಮ್ಯೂನ್ ಸಿಸ್ಟಮ್ ಅಂತ ತಗೊತೀವಿ. ಸೊ ಒಬ್ಬ ವ್ಯಕ್ತಿಗೆ ಹಲವಾರು ರೋಗ ಬರೋದಕ್ಕೆ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿದ್ರೆ ಅವ್ರಿಗೇನೂ ಬರಲ್ಲ. ಅಂದರೆ ಅವ್ರಿಗೆ ದೇಹ ಒಂದು ಸಕಾರಾತ್ಮಕವಾಗಿ ರಿಯಾಕ್ಟ್ ಮಾಡೋದಕ್ಕೆ ಅಂತ ಹೇಳ್ತೀವಿ.
ಹ್ಮ್
ಸೊ ಆ ಒಂದು ಇಮ್ಯೂನ್ ಸಿಸ್ಟಮ್ ವೀಕ್ ಇದೆ, ಅದಕ್ಕೆ ಇವರಿಗೆ ಶನಿಗೂ ಕುಜ ಸಂಬಂಧ ಇರೋದ್ರಿಂದ ಆ ರೀತಿ ಇರುವಂಥದ್ದು. ಅದರಲ್ಲಿ ರಾಹು ಮಹಾದಶೆ ನಡೀತಿದೆ. ರಾಹು ಒಂದು ಇನ್ಫೆಕ್ಷಸ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ, ಅಂದರೆ ವೈರಲ್ ಇನ್ಫೆಕ್ಷನ್ಸ್ ಅದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೆ ಆರೋಗ್ಯದಲ್ಲಿ ಏರುಪೇರುಗಳು ಜಾಸ್ತಿ ಇರುತ್ತೆ. ಇಲ್ಲಿ ಆರನೇ ಮನೆ ಅಧಿಪತಿ ಗುರು ಸ್ವಲ್ಪ ವೀಕ್ ಇರೋದ್ರಿಂದ ಭಾವದಲ್ಲಿ ಪರಿವರ್ತನೆ ಯೋಗ ಶನೇಶ್ವರ ಜೊತೆ ಇರೋದ್ರಿಂದ ಗುರು ಭಗವಾನರನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಗುರು ಭಗವಾನರಿಗೆ ಪ್ರತಿ ಗುರುವಾರ ಗುರುವಾರ ನಿಮ್ಮ ಮನೆ ಹತ್ರ ದೇವಸ್ಥಾನ ನವಗ್ರಹದಲ್ಲಿ ಇರುವಂಥ ಗುರು ಭಗವಾನರಿಗೆ ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಕಡಲೆಬೇಳೆಯನ್ನು ನೀಡುವಂಥದ್ದು, ಓಂ ಗ್ರಾಮ್ ಗ್ರೀಂ ಗ್ರಾಮ್ ಸಹ ಗುರುವೇ ನಮಃ ಅಂತ ಜಪ ಮಾಡುವಂಥದ್ದು ನೂರೆಂಟು ಬಾರಿ. ಆ ಕಡಲೆಬೇಳೆನ ಗುರು ಮುಂದೆ ಇಟ್ಟುವಂಥದ್ದು ಅಥವಾ ಅಲ್ಲಿ ಆ ದೇವಸ್ಥಾನದ ಅರ್ಚಕರಿಗೆ ನೀಡುವಂಥದ್ದು. ಈ ರೀತಿ ಮಾಡ್ಕೊಂಡು ಬಂದರೆ ಗುರುಗ್ರಹ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಬಲಗೈ ಮಧ್ಯದ ಬೆರಳಲ್ಲಿ ಒಂದು ನೀಲಮಣಿ ಹರಳನ್ನು ಮೂರರಿಂದ ನಾಲ್ಕು ಕ್ಯಾರೆಟ್ ಅಂತ ಹೇಳ್ತೀವಿ ಅಥವಾ ರತ್ತಿ ಅಂತ ಹೇಳ್ತೀವಿ, ಅದನ್ನು ಧರಿಸೋದ್ರಿಂದ ಕೂಡ ನಿಮ್ಗೆ ಒಳ್ಳೆಯದಾಗುತ್ತೆ. ಇವೆರಡೂ ಪರಿಹಾರ ಮಾಡ್ಕೊಳ್ಳಿ. ಆಮೇಲೆ ದಶಾಭುಕ್ತಿ ಕೂಡ ರಾಹು ಮಹಾದಶನಲ್ಲಿ ಗುರು ಅಂತರ್ದಶನೆ ನಡೀತಿದೆ, ಅದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗಿದೋಗುತ್ತೆ. ಸೊ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ನಂತರ ಬರುವಂಥ ದಿನಗಳು ಕೂಡ ಚೆನ್ನಾಗಿದೆ. ಅಲ್ಲಿವರೆಗೂ ಈ ಒಂದು ಪರಿಹಾರಗಳು ಎರಡು ಪರ ಪರಿಹಾರಗಳನ್ನು ಪ್ರಮುಖವಾಗಿ ಮಾಡಿಕೊಂಡ್ರೆ ಇವ್ರಿಗೆ ಖಂಡಿತ ಹುಷಾರಾಗುತ್ತೆ.
ಸೊ ನಮಗೆ ಮನ್ವೀರ್ ಅನ್ನೋರು ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮಗೆ ಹೆಲ್ತ್ ಇಶ್ಯೂಸ್ ಸಂಬಂಧಪಟ್ಟಂತೆ ಗುರೂಜಿಗಳು ಪರಿಹಾರ ಭಾಗವಾಗಿ ಏನ್ ಮಾಡಬೇಕು ಅಂತ ತಿಳಿಸಿದ್ದಾರೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರ್ಸೋಣ. ಮುಂದಿನ ರಾಶಿ ತುಲಾ ರಾಶಿ.
ಅತ್ಯಂತ ಪ್ರಭಾವಿ ಜನರ ಬೆಂಬಲ ನಿಮ್ಮ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುವಂಥದ್ದು. ಆರ್ಥಿಕ ಭಾಗವು ಬಲಗೊಳ್ಳುವ ಪೂರ್ಣ ಸಾಧ್ಯತೆ ಇವತ್ತು ತುಲಾರಾಶಿಯವರಿಗೆ ಇರುವಂಥದ್ದು.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಧ್ಯಾನ ಮತ್ತು ಯೋಗ ಆಧ್ಯಾತ್ಮಿಕ ಹಾಗೂ ಭೌತಿಕ ಲಾಭಗಳಿಗೆ ಆಚರಿಸುವಂಥ ಒಂದು ಸಕಾರಾತ್ಮಕವಾಗಿರುವಂಥ ದಿನವಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ರಾಶಿ.
ಧನುರಾಶಿಯವರಿಗೆ ನಿಮ್ಮ ಆರೋಗ್ಯ ಸುಧಾರಿಸಲು ಇವತ್ತು ಪ್ರ ಸುಧಾರಣೆಯನ್ನು ಪ್ರಾರಂಭ ಮಾಡಲು ಇವತ್ತು ಅತ್ಯುತ್ತಮ ಒಂದು ಅತ್ಯುತ್ತಮವಾದ ದಿನವಾಗಿರುವಂಥದ್ದು.
ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುಧವಾರದ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಮಕರ ರಾಶಿ.
ಇಂದು ಕೈಗೊಂಡ ಧರ್ಮಾರ್ಥ ಕಾರ್ಯವು ಮಾನಸಿಕ ಶಾಂತಿ ಹಾಗೂ ನೆಮ್ಮದಿ ಆರಾಮವನ್ನು ನಿಮಗೆ ನೀಡುತ್ತದೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಒತ್ತಡವನ್ನು ತೊಡೆದು ಹಾಕಲು ನಿಮ್ಮ ಮಕ್ಕಳ ಜೊತೆ ಅಮೂಲ್ಯವಾದ ಸಮಯವನ್ನು ಕಳೆಯಿರಿ. ಅದರಿಂದ ನಿಮಗೆ ಮಾನಸಿಕ ಶಾಂತಿ ನೆಮ್ಮದಿ ಖಂಡಿತ ಸಿಗುವಂಥದ್ದು.
ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೀವು ವ್ಯಾಯಾಮದ ಮೂಲಕ ನಿಮ್ಮ ತೂಕವನ್ನು ನಿಯಂತ್ರಿಸಬಹುದು ಹಾಗೂ ದಿನವಿಡೀ ಮುಂದುವರಿಯುವಂಥದ್ದು. ದಿನದ ಅಂತ್ಯದಲ್ಲಿ ನೀವು ಹಣದ ಉಳಿಸಲು ಸಾಧ್ಯವಾಗುವಂಥ ಸಕಾರಾತ್ಮಕವಾಗಿರುವಂಥ ದಿನ.
ಇಲ್ಲಿಗೆ ವೀಕ್ಷಕರೇ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೊಂದು ಬಂದಿರುವಂತಹ ಒಂದು ಪ್ರಶ್ನೆಯನ್ನ ನಾವಿವಾಗ ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಳೋಣ.
ಖಂಡಿತ. ಹ್ಞೂ
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಓಕೆ.
ಭೀಮೇಶ್.
ಭೀಮೇಶ್.
ಹಾ, ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎಂಬತ್ತು.
ಹ್ಞೂ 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 ಹ್ಞೂ
ಜನ್ಮ ಸಮಯ ಹನ್ನೊಂದು ಗಂಟೆ ಐದು ನಿಮಿಷ ಎ ಎಮ್ಗಳಲ್ಲಿ.
ಓಕೆ.
ಜನ್ಮ ಸ್ಥಳ ಶಿವಮೊಗ್ಗ.
ಹ್ಞೂ ಹ್ಞೂ
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಗುರುಜಿ, ಫ್ಯಾಮಿಲಿ ಇಶ್ಯೂಸ್ ಇದೆ, ಯಾವಾಗಲೂ ಜಗಳ ಆಗ್ತಾನೆ ಇರುತ್ತೆ ಪಾರ್ಟ್ನರ್ ಜೊತೆ, ಮತ್ತು ಬಿಸ್ನೆಸ್ಸಲ್ಲೂ ಕೂಡ ನನಗೆ ತೊಂದರೆಗಳು ಉಂಟಾಗ್ತಾ ಇದೆ, ಯಾವಾಗ ಇದು ಸಾಲ್ವ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಓಕೆ. ಸೊ ಭೀಮೇಶ್ ಕೊಟ್ಟಿರುವಂಥ ಮಾಹಿತಿ ಪ್ರಕಾರದಲ್ಲಿ ನೋಡೋದಾದರೆ ಇವ್ರದ್ದು ಹುಟ್ಟಿರುವಂಥದ್ದು ಭಾನುವಾರ, ಮತ್ತು ಶ್ರವಣ ನಕ್ಷತ್ರ, ಅದೇ ಮತ್ತು ಮಕರ ರಾಶಿ. ಸೊ ಇವ್ರದ್ದು ವೃಶ್ಚಿಕ ಲಗ್ನ ಜಾತಕ. ಸೊ ಇಲ್ಲೇನಾಗುತ್ತೆ, ದಾಂಪತ್ಯ ಜೀವನದಲ್ಲಿ ಏರುಪೇರುಗಳಂತ ತಗೊಂಡಾಗ ನಾವು ಸಪ್ತಮ ಸ್ಥಾನ ತಗೊತೀವಿ. ಸಪ್ತಮ ಸ್ಥಾನಾಧಿಪತಿ ಇವರ ಜಾತಕದಲ್ಲಿ ಶುಕ್ರ ಗ್ರಹರು ಭಾಗ್ಯಸ್ಥಾನದಲ್ಲಿದ್ದಾರೆ. ಆದರೆ ಏನಾಗ್ತಾ ಇದೆ ಅಂದರೆ ರಾಹು ಜೊತೆ ಇದೆ. ಯಾವಾಗ ರಾಹು ಜೊತೆಯಲ್ಲಿ ಈ ಒಂದು ಶುಭ ಗ್ರಹಗಳು ಅಥವಾ ಕೇಂದ್ರ ಭಾವದ ಗ್ರಹಗಳು ಬಂದಾಗ ಕಲಹಗಳು ಜಾಸ್ತಿ ಆಗುತ್ತೆ. ಅಂದರೆ ಆ ಸಪ್ತಮ ಸಪ್ತಮ ಸ್ಥಾನ ಅಥವಾ ಕೇಂದ್ರ ಭಾವದಲ್ಲಿರುವಂಥ ಎಲ್ಲ ಗ್ರಹಗಳನ್ನು ನಾವು ನೈಸರ್ಗಿಕ ಶುಭ ಭಾವ ಮತ್ತು ನೈಸರ್ಗಿಕ ಶುಭ ಗ್ರಹಗಳಂತೆ ಪರಿಗಣಿಸ್ತೀವಿ. ಆದರೆ ರಾಹುಕೇತುಗಳು ಆ ಶುಭತ್ವವನ್ನು ಕಡಿಮೆ ಮಾಡುತ್ತೆ, ಅಂದರೆ ಆ ಕೊಡುವಂಥ ಫಲಗಳನ್ನು ಕಮ್ಮಿ ನಿಗ್ರಹಿಸುತ್ತೆ, ಕಮ್ಮಿ ಮಾಡುತ್ತೆ.
ಓಕೆ. ಹ್ಞೂ
ಇಲ್ಲಿ ಕುಟುಂಬ ಭಾವ ಇವರಿಗೆ ಗುರು ಕೂಡ ಇಲ್ಲಿ ರಾಹುವಿನ ವೀಕ್ಷಣೆಯಲ್ಲಿರೋದ್ರಿಂದ ಇವರಿಗೆ ಮನೇಲಿ ನೆಮ್ಮದಿ ಇರೋದಿಲ್ಲ, ಪಾರ್ಟ್ನರ್ ಜೊತೆ ಕಿರಿಕಿರಿಗಳಾಗುವಂಥದ್ದು ಅಥವಾ ಪಾರ್ಟ್ನರ್ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿದರೆ ಅದನ್ನು ಇವರಿಗೆ ಫುಲ್ಫಿಲ್ ಮಾಡೋಕ್ಕೆ ಆಗದೇ ಇರುವಂಥದ್ದು, ಇದರಿಂದ ಸಮಸ್ಯೆಗಳು ಇಲ್ಲಿ ಜಾಸ್ತಿ ಅಂತ ತೋರಿಸ್ತಾ ಇದೆ. ಬಟ್ ಚಿಂತೆ ಮಾಡಬೇಕಾಗಿಲ್ಲ. ಇವರಿಗೆ ಜಾತಕದಲ್ಲೂ ಟೆಕ್ನಿಕಲ್ ಏನಾಗುತ್ತೆ ಅಂದರೆ ಪೂರ್ಣ ಕಾಳಸರ್ಪ ದೋಷ ಇಲ್ಲಿ ಕಾಣಿಸ್ತಾ ಇದೆ ಇವ್ರ ಕುಂಡ್ಲಿ ಪ್ರಕಾರದಲ್ಲಿ.
ಓಕೆ.
ಅದಕ್ಕೆ ಪರಿಹಾರ ಇವ್ರು ಮಾಡಿಸ್ಕೊಂಡಿದ್ದಾರೋ ಅಥವಾ ಇಲ್ಲ ಗೊತ್ತಿಲ್ಲ. ಮುಂಬರುವ ದಿನಗಳಲ್ಲಾದರೂ ಕೂಡ ಕಾಳಸರ್ಪ ಶಾಂತಿ ಮಾಡಿಸುವಂಥದ್ದು. ಅದಲ್ದಿರ ಈಗ ಆಗ್ತಾ ಇರೋದು ಹೆಚ್ಚಾನೆಚ್ಚು ಇವರಿಗೆ ಶನಿ ಮಹಾದಶೆ ನಡೀತಾ ಇದೆ. ಶನಿ ಮಹಾದಶನಲ್ಲಿ ಶನಿ ಅಂತರ್ದಶೆ ನಡೀತಿದೆ. ಶನಿ ಬಂದು ತೃತೀಯ ಚತುರ್ಥಾಧಿಪತಿಯಾಗಿ ಇವರ ಜಾತಕದಲ್ಲಿ ಲಾಭಸ್ಥಾನದಲ್ಲಿದ್ದಾರೆ. ಆದರೆ ಶತ್ರುಗ್ರಹ ಸೂರ್ಯನೊಟ್ಟಿಗೆ ಇರುವಂಥದ್ದು ತುಂಬ ಅಡಚಣೆಗಳನ್ನು ಕೊಡ್ತಾ ಇದೆ.
ಹ್ಞೂ ಹ್ಞೂ
ಸೊ ಅಂದರೆ ಇವರ ಒಂದು ಡೇ ಟು ಡೇ ಲೈಫ್ಗಾಗಿರ್ಬೋದು, ಇವರ ಜೀವನಕ್ಕಾಗಿರ್ಬೋದು, ಅದಕ್ಕೆ ಇವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸು ಈ ಶನಿ ಮಹಾದಶೆಯಲ್ಲಿ ಜಾಸ್ತಿ ಆಗ್ತಾ ಇದೆ.
ಓಕೆ.
ಸೊ ಆ ಶನಿ ಮಹಾದಶೆ ಪ್ರಾರಂಭವಾಗಿರೋದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ, ಅಂದರೆ ಕಳೆದ ವರ್ಷದಿಂದ.
ಹ್ಞೂ ಹ್ಞೂ
ಸೊ ಅದಕ್ಕೆ ಇವರು ಸ್ವಲ್ಪ ವೇಟ್ ಮಾಡಲಿ, ಅಂದರೆ ಶನಿ ಮಹಾದಶೆ ಶನಿ ಅಂತರ್ದಶೆ ಮುಗಿಯೋವರೆಗೂ. ಅದು ಯಾವಾಗ ಮುಗೀತು ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮುಗಿಯುತ್ತೆ. ಇನ್ನು ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲ ರಾಹುಕೇತು ಶಾಂತಿ ಅಂತೂ ಅವರ ವಿಚಾರದಲ್ಲಿ ಮಾಡ್ಕೊಳ್ಳಿ. ಪ್ಲಸ್ ಶನಿಗೆ ಸಂಬಂಧಪಟ್ಟಿರುವಂಥ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶನಿ ಚಾಲೀಸ ಹೇಳುವಂಥದ್ದು, ಅಥವಾ ಶನೇಶ್ವರನ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರ, ಈ ಮಂತ್ರಗಳನ್ನು ದಿನನಿತ್ಯ ಇಪ್ಪತ್ತೊಂದು, ಐವತ್ನಾಲ್ಕು ಅಥವಾ ನೂರೆಂಟು ಬಾರಿ ಹೇಳುವಂಥದ್ದು. ಶನೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಏನಾದರೂ ಸೇವೆಗಳನ್ನು ಶನಿವಾರದೊತ್ತು ಮಾಡುವಂಥದ್ದು ಈ ದಶಕ್ಕೆ ಫಲ ಸಿಗುತ್ತೆ ಮತ್ತು ಇವರಿಗೆ ಆ ಕಾಳಸರ್ಪ ಶಾಂತಿಯಿಂದ ನೆರವೇ ಇದು ನೆರವೇರಿಸಿದರೆ ಯಾವುದೇ ಸಮಸ್ಯೆ ಇರಲ್ಲ. ಈ ಎರಡೂ ಪ್ರಮುಖ ಪರಿಹಾರಗಳು ಮಾಡಿಕೊಂಡ್ರೆ ಇವರಿಗೆ ಪೂರ್ಣ ಪ್ರಮಾಣದಲ್ಲಿ ಈ ಒಂದು ಪರಿಹಾರ ಲಭಿಸುತ್ತೆ.
ಭೀಮೇಶ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರಿ. ನೀವು ಗುರೂಜಿಗಳ ಬಳಿ ನೇರವಾಗಿ ಮಾತನಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೀವು ಸಹ ಕಾಲ್ ಮಾಡ್ಬೋದು. ಹಾಗೆ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ಅವರನ್ನು ನೇರವಾಗಿ ಭೇಟಿಯಾಗ್ಬೋದು.
ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಎಲ್ಲ ಸಮಸ್ಯೆಗೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗೆ ಮಂಜುನಾಥ್ ಗುರೂಜಿಗಳು ಸಹ ಸುಲಭ ಮತ್ತು ಸರಳ ಪರಿಹಾರವನ್ನ ತಿಳಿಸ್ಕೊಡ್ತಾರೆ. ವೀಕ್ಷಕರೇ, ಇಲ್ಲಿವರೆಗೂ ಕೂಡ ಇವತ್ತಿನ ದಿನದ ಪಂಚಾಂಗ, ದ್ವಾದಶ ರಾಶಿಗಳ ದಿನ ಭವಿಷ್ಯ ಹಾಗೆ ನಕ್ಷತ್ರ ಭವಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭರಣಿ ನಕ್ಷತ್ರದವರ ಬಗ್ಗೆ ನೀವು ಕೂಡ ತಿಳ್ಕೊಂಡಿದ್ದೀರಾ. ಹಾಗೆ ಇಲ್ಲಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು ನಮ್ಮ ಜೊತೆಲಿದ್ದು ಸಾಕಷ್ಟು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟದಂತಹ ಮಂಜುನಾಥ್ ಗುರೂಜಿಗಳೇ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.